ಎಸ್, ಹಾಯ್ ಎಲ್ರಿಗೂ. ಇವತ್ತಿನ ನನ್ನ ಒಂದು ವಿಡಿಯೋದಲ್ಲಿ ಮಗುವಿಗೆ ಲರ್ನಿಂಗ್ ಅನ್ನೋದು ನಾವು ಯಾವಾಗಿಂದ ಶುರು ಮಾಡಬೇಕು ಅಂತ ಹೇಳಿ. So the basic step is ಇಲ್ಲಿಂದನೇ ಶುರು ಆಗುತ್ತೆ. ನಾವು ಎಲ್ಲಿಂದ ಮಗುವಿಗೆ ಕಲಿಕೆ ಅನ್ನೋದನ್ನು ಶುರು ಮಾಡಬೇಕು ಅಂತ ಹೇಳಿ, ನಾವು ಮಗುಗೆ ಎಲ್ಲಿಂದ ಕಲಿಸ್ಬೇಕು, ಯಾವಾಗಿಂದ ಕಲಿಸ್ಬೇಕು. ಸೊ ಯಾವತ್ತು ಮಗು ಹೊಟ್ಟೆ ಒಳಗಡೆಯಿಂದನೇ ಅದು ಕಲಿಯೋದಕ್ಕೆ ಶುರು ಮಾಡುತ್ತೆ. When you are a pregnant, ಅಲ್ಲಿಂದನೇ ನಿಮ್ಮ ಮಗು ಒಂದು ಲರ್ನಿಂಗ್ನ ಶುರು ಮಾಡುತ್ತೆ. ಸೊ ಹೇಗೆ, ಏನೇನ ಕಲಿಯುತ್ತೆ ಅಲ್ಲಿಂದ? ಸೊ ಮಗು ಐಡೆಂಟಿಫಿಕೇಷನ್ ಅಲ್ಲಿಂದಾನೇ ಕಲಿಯುತ್ತೆ. ಸೊ ನಿಮ್ಮ ಒಂದು ಟಚ್ನ ಫೀಲ್ ಮಾಡುತ್ತೆ ಮಗು, ಆ್ಯಂಡ್ ನಿಮ್ಮ ವಾಯ್ಸ್ ರೆಕಗ್ನೈಸ್ ಮಾಡುತ್ತೆ, ಆ್ಯಂಡ್ ನಿಮ್ಮ ಸರೌಂಡಿಂಗಲ್ಲಿ ಆಗ್ತಾ ಇರೋವಂಥ ಪ್ರತಿಯೊಂದು ಕಾನ್ವರ್ಸೇಷನ್ನು ಕೂಡ ಅದು ಕೇಳಿಸ್ಕೊಳ್ತಾ ಇರುತ್ತೆ. ಹಿಯರಿಂಗ್ ಎಬಿಲಿಟಿ ಅಲ್ಲಿಂದಾನೇ ಶುರು ಆಗುತ್ತೆ ಮಗುಗೆ. ಸೊ ಲರ್ನಿಂಗ್ ಅನ್ನೋದು ಇನ್ the ವೂಂಬಿಂದನೇ ಶುರು ಆಗುತ್ತೆ, ಹೊಟ್ಟೆ ಒಳಗಡೆಯಿಂದನೇ ಶುರು ಆಗುತ್ತೆ. ಸೊ ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾ ಇದ್ದಿದ್ದು, ಪ್ರೆಗ್ನೆನ್ಸಿ ಇದ್ದಾಗ ನಾವು ಆದಷ್ಟು ಒಂದು ಒಳ್ಳೆ ರೀತಿನೇ ಯೋಚನೆ ಮಾಡಬೇಕು, ಒಳ್ಳೆಯದನ್ನೇ ಮಾಡಬೇಕು, ಆ್ಯಂಡ್ ಯಾವುದೇ ರೀತಿ ಹರ್ಟ್ ಆಗಬಾರ್ದು ಅಂತೆಲ್ಲ ಏನಕ್ಕೆ ಹೇಳ್ತಾ ಇದ್ರು ಅಂದರೆ ಈ ಒಂದು ಕೆಲವೊಂದು ಸೈಂಟಿಫಿಕ್ ರೀಸನ್ಸ್ ಅಂತ ನನಗನ್ಸುತ್ತೆ. ಸೊ ನೀವು ನೋಡಿರ್ಬೋದು, ಕೆಲವರು ಮ ಪ್ರೆಗ್ನೆನ್ಸಿಯಲ್ಲಿ ಕೆಲವೊಂದು ಹಾಡುಗಳಾಗಿರ್ಬೋದು, ಕೆಲವೊಂದು ಶ್ಲೋಕಗಳಾಗಿರ್ಬೋದು, ಅದನ್ನು ಕೇಳಿರ್ತಾರೆ. ಬಟ್ ಆಫ್ಟರ್ ಡೆಲಿವರಿ ಮಗು ಅದನ್ನು ಹಾಕಿದಾಗ ತುಂಬ ಚೆನ್ನಾಗಿ ರಿಯಾಕ್ಟ್ ಮಾಡುತ್ತೆ. ಸೊ ಇದು ಹೇಗೆ ಅಂತ ಹೇಳಿದ್ರೆ, so this is the reason. ಅಂದರೆ ಮಗು ಹೊಟ್ಟೆ ಒಳಗಡೆಯಿಂದನೇ ಅದನ್ನು ಕೇಳಿ ಕೇಳಿ ಅಳವಡಿಸ್ಕೊಂಡು ಅದನ್ನು ಅಭ್ಯಾಸ ಮಾಡ್ಕೊಂಡಿರುತ್ತೆ. ಸೊ ನಾವು ಲರ್ನಿಂಗ್ ಅನ್ನೋದು ಇಲ್ಲಿಂದನೇ ಶುರು ಮಾಡಬೇಕು. ಸೊ ಏನೇನು ಶುರು ಮಾಡ್ಬೋದು? ಏನೂ ಜಾಸ್ತಿ ಇಲ್ಲ. ಇಲ್ಲಿ ನಾವು ಜಸ್ಟ್ ಫಸ್ಟ್ ಮಗುಗೆ ನಾವು ಕನೆಕ್ಟ್ ಆಗಬೇಕು. ಆಲ್ರೆಡಿ ನಾವು ಫಿಸಿಕಲಿ ಕನೆಕ್ಟೆಡ್ ಇರ್ತೀವಿ, ಬಟ್ ಮೆಂಟಲಿ ಹೇಗೆ ಕನೆಕ್ಟ್ ಆಗೋದು ಅಂತ ಹೇಳಿದ್ರೆ, ಮಗುಗೆ ನಾವು ಡೈಲಿ ಅಟ್ಲೀಸ್ಟ್ ಅದ್ರ ಜೊತೆ ನಾವು ಇಂಟ್ರ್ಯಾಕ್ಟ್ ಮಾಡಬೇಕು, ಮಾತಾಡಬೇಕು, ಆ್ಯಂಡ್ ನಮ್ಮ ಒಂದು ಫೀಲಿಂಗ್ಸ್ನ ಅದ್ರ ಜೊತೆ ಶೇರ್ ಮಾಡಬೇಕು, ಆ್ಯಂಡ್ ಕೆಲವೊಂದು ಚಿಕ್ಕ ಪುಟ್ಟ ಸ್ಟೋರೀಸ್ನ ಹೇಳಬೇಕು, ಹಾಡು ಹೇಳಬೇಕು, ಪ್ರತಿದಿನ ಕೆಲವೊಂದು ಶ್ಲೋಕಗಳನ್ನ ಹೇಳಬೇಕು. ಫಾರ್ ಎಕ್ಸಾಂಪಲ್, ಈಗ ಕೆಲವೊಂದು ನಾವು ನಮಗೆಲ್ಲ ಈಗ ಈ ರಾಮಾಯಣ, ಮಹಾಭಾರತ ಅಂತ ಸ್ಟೋರೀಸ್ ಎಲ್ಲ ಈಸಿಲಿ ಅವೈಲೇಬಲ್, ನಾವು ನೋಡ್ಬೋದು. ಸೊ ಅದು ನೋಡೋದ್ರಿಂದನೇ ಅದು ಮಗುಗೆ ಕನೆಕ್ಟ್ ಆಗುತ್ತೆ, ಜಸ್ಟ್ ಕೇಳಿಸ್ಕೊಳೋದ್ರಿಂದನೇ ಅದು ಕನೆಕ್ಟ್ ಆಗುತ್ತೆ. ಸೊ ಈ ಥರ ಒಂದು ಹೊಟ್ಟೆಯಿಂದನೇ ಅದ್ರದ್ದು ಒಂದು ಲರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಇದಿಷ್ಟು ಬಿಫೋರ್ the ಬರ್ತ್ ಅಂತ ಹೇಳ್ಬೋದು. ಅಂದರೆ ಫೀಟಲ್ ಸ್ಟೇಜಲ್ಲಿ ಇದೆಲ್ಲ ಮಗುಗೆ ಲರ್ನಿಂಗ್ ಸ್ಟಾರ್ಟ್ ಆಗಿರುತ್ತೆ. ಸೊ ಈ ಒಂದು ಸ್ಟೇಜಲ್ಲಿ ಏನೇನು ಮಗು ಕಲಿತಾ ಹೋಗುತ್ತೆ ಅಂತ ಹೇಳಿದ್ರೆ, ಪೇರೆಂಟ್ಸ್ ಲೈಕ್ ಮದರ್ ಆ್ಯಂಡ್ ಫಾದರ್ದು ವಾಯ್ಸ್ ರೆಕಗ್ನೈಸೇಷನ್ ಮಾಡುತ್ತೆ, ಆ್ಯಂಡ್ ಟಚ್ ರೆಕಗ್ನೈಸೇಷನ್ ಮಾಡುತ್ತೆ, ಆ್ಯಂಡ್ ಸರೌಂಡಿಂಗಲ್ಲಿ ಆಗ್ತಾ ಇರೋದನ್ನು ಪ್ರತಿಯೊಂದನ್ನು ಅಬ್ಸರ್ವ್ ಮಾಡುತ್ತೆ ಮಗು. ಈ ಒಂದು ಸ್ಟೇಜಲ್ಲಿ ಮಗು ಕಲಿಯುವಂಥದ್ದು. ಆ್ಯಂಡ್ ನೀವು ಹಾಕೋ ಪ್ರತಿಯೊಂದು ಹಾಡಾಗಿರ್ಬೋದು, ಸ್ಟೋರೀಸ್ನ ಪುಟ್ಟ ಪುಟ್ಟ ಸ್ಟೋರೀಸ್ ಹೇಳೋದಾಗಿರ್ಬೋದು, ಅದೆಲ್ಲನೂ ಮಗುಗೆ ಫೀಡ್ ಆಗ್ತಾ ಇರುತ್ತೆ. ನೆಕ್ಸ್ಟ್ ಒನ್ ಬಂದುಬಿಟ್ಟು ಆಫ್ಟರ್ ಬರ್ತ್ ಮಗು ಹೇಗೆ ಕಲಿತಾ ಹೋಗುತ್ತೆ. ಆಫ್ಟರ್ ಬರ್ತ್ ಮಗು almost one and half two ಮಂತ್ಸ್ವರೆಗೂ it takes time. ಅಂದರೆ ಕಂಪ್ಲೀಟ್ಲಿ ಅದು ಹೊಟ್ಟೆ ಒಳಗಡೆ ಇದ್ದಾಗ ಇದ್ದಿದ್ದ ನೇಚರ್ಗೂ ಆಚೆ ಬಂದಿದ್ದ ನೇಚರ್ಗೂ ಲಾಟ್ ಆಫ್ ಡಿಫ್ರೆನ್ಸ್ ಇರುತ್ತೆ, ಡಿಸ್ಟರ್ಬೆನ್ಸ್ ಇರುತ್ತೆ. ಸೊ ಇದೆಲ್ಲನೂ ಅಡ್ಜಸ್ಟ್ ಆಗೋದಕ್ಕೆ ಅದು one to one and half month time ತೊಗೊಳುತ್ತೆ. So after that ನಾವು ಏನು ಮಾಡಬೇಕು, ಮಗುವಿಗೆ ಆವಾಗ ವಿಷನ್ ಜಸ್ಟ್ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಮಾತ್ರ ಇರುತ್ತೆ. ಆ, ಆ ಒಂದು ಈ ಪರ್ಟಿಕ್ಯುಲರ್ ಏಜಲ್ಲಿ ಮಗುಗೆ ಕಲರ್ಫುಲ್ ಇಮೇಜಸ್ ಏನು ಕಾಣಲ್ಲ. ನೀವು ಕೂಡ ಅಷ್ಟೇ ಕಲರ್ಫುಲ್ಲಾಗಿ ಕಾಣಲ್ಲ, ಮಗುಗೆ ಬ್ಲ್ಯಾಕ್ ಆ್ಯಂಡ್ ವೈಟಾಗೆ ಕಾಣ್ತೀರಾ. ಸೊ ಆ ಒಂದು ಸ್ಟೇಜಲ್ಲಿ ನಾವೇನು ಮಾಡಬೇಕು, just use a flashcards. ಅಂದರೆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿರುವಂಥ ಕೆಲವೊಂದು ಫ್ಲ್ಯಾಶ್ ಕಾರ್ಡ್ಸ್ ಅವೈಲಬಲ್ ಇರುತ್ತೆ. ಇಲ್ಲಿ ಪಿಕ್ಚರ್ಸ್ ಹಾಕಿದ್ದೀನಿ ಅಲ್ವಾ, ಈ ಥರ ಒಂದು ಫ್ಲ್ಯಾಶ್ ಕಾರ್ಡ್ಸ್ ಇರುತ್ತೆ. ಇದನ್ನು ತೋರಿಸ್ಬಿಟ್ಟು ನೀವು ಮಗುಗೆ ಜಸ್ಟ್ ಹೇಳಿ, ಅದಕ್ಕೆ ಸ್ಪೀಕ್ ಮಾಡಿ ರೆಕಗ್ನೈಸ್ ಮಾಡಿಸಿ, ಇದು ಆ, ಈ ಆಬ್ಜೆಕ್ಟ್ ಏನು, this is a apple, this is a elephant ಅಂತೇಳಿ ಅದಕ್ಕೆ ಈ ಥರ ರೆಕಗ್ನೈಸ್ ಮಾಡಿ ಜಸ್ಟ್ ಅಷ್ಟೇ. ಅದಕ್ಕೆ ಫೀಡ್ ಮಾಡ್ತಾ ಹೋಗಿ, ಈ ಒಂದು ಪಿಕ್ಚರ್ ಅಂದರೆ ಈ ಒಂದು ವರ್ಡ್ ಅಂತ ಹೇಳಿ. ಸೊ ಅಲ್ಲಿಂದ ಕಲಿಯೋದಕ್ಕೆ ಪ್ರಯತ್ನ ಪಡುತ್ತೆ. It may be a vegetables ಆಗಿರ್ಬೋದು ಅಥವಾ ಅನಿಮಲ್ಸ್ ಪಿಕ್ಚರ್ಸ್ ಆಗಿರ್ಬೋದು, ಇಲ್ಲ ನಾವು ಡೈಲಿ ಲೈಫಲ್ಲಿ ಯೂಸ್ ಮಾಡೋವಂಥ ಥಿಂಗ್ಸ್ ಆಗಿರ್ಬೋದು. ಸೊ ಇದನ್ನೆಲ್ಲ ನಾವು ಮಗುಗೆ ಹೇಳ್ಕೊಡ್ತಾ ಹೋಗ್ಬೇಕು. ಜಸ್ಟ್ ಜನರಲ್ ಟಾಪಿಕ್ಸ್ ಅಷ್ಟೇ ಇದು. ಸೊ ಈ ಥರ ಹೇಳ್ಕೊಡ್ಬೇಕು. ಆಫ್ಟರ್ ಸಿಕ್ಸ್ ಮಂತ್ಸ್ ಏನು ಚಿಕ್ಕ ಚಿಕ್ಕ ವರ್ಡ್ಸ್ನ ಹೇಳ್ಕೊಡ್ತಾ ಹೋಗಬೇಕು. ಅದು ಆಲ್ಮೋಸ್ಟ್ ಆಗಲೇ ಕೆಲವೊಂದು ಮಾತಾಡೋದಕ್ಕೆ ಪ್ರಯತ್ನ ಪಡುತ್ತೆ. ಆ್ಯಂಡ್ ಮಗು ಜೊತೆ ಆದಷ್ಟು ಆ, ಆಟ ಆಡ್ಕೊಂಡು ಹೇಳ್ಕೊಡ್ಬೇಕು. ಯಾವತ್ತೂ ನಾವು ಕೂರಿಸ್ಕೊಂಡು ಹಿಂಗೆ ಮಾಡಬೇಕು, ಈ ಥರನೇ ಹೇಳ್ಕೊಡ್ತೀವಿ ಅಂದರೆ ಅದು ಆಗಲ್ಲ. ಸೊ ಯಾವತ್ತೂ ಅದ್ರ ಜೊತೆ ಆಟ ಆಡ್ಕೊಂಡು ಮಗು ಜೊತೆ ಮಗುವಾಗಿ ಇದ್ಕೊಂಡು ಹೇಳ್ಕೊಟ್ರೆ ಮಾತ್ರ ಅದು ಕಲಿಯುತ್ತೆ. ಆ್ಯಂಡ್ ಯಾವತ್ತು ನಾವು ಮಕ್ಕಳು ಏನೋ ಕೇಳ್ತಾರೆ ಅಂದಾಗ ಅದನ್ನು ರಿಯಾಕ್ಟ್ ಮಾಡಿ ಅದಕ್ಕೆ ಆನ್ಸರ್ ಮಾಡಬೇಕು. ಆ್ಯಂಡ್ ಅವ್ರಿಗೆ ನಾವು ಕ್ವೆಶನ್ ಮಾಡಬೇಕು. ನಮಗೆ ಗೊತ್ತಿರುತ್ತೆ ಕೆಲವೊಂದು, this is apple ಅಂತ ನಮಗೆ ಗೊತ್ತಿರುತ್ತೆ, ಹೌದಾ, ಇದು ಎಲ್ಲಿರುತ್ತೆ, ಹೇಗಿರುತ್ತೆ, ಯಾವ ಕಲರ್ ಇರುತ್ತೆ, ಈ ಥರ ಕ್ವೆಶನ್ಸ್ ಅರೈಸ್ ಮಾಡಬೇಕು ಮಗುಗೆ. ಸೊ ಆವಾಗ ಕ್ಯೂರಿಯಸ್ ಆಗ್ತಾರೆ ಮಕ್ಕಳು. ಫಾರ್ ಎಕ್ಸಾಂಪಲ್, ಇದೇನಿದು ಅಂತ ಮಗು ಕೇಳಬೇಕು. ಆಗ ಮಗು ಹೇಳುತ್ತೆ ಇದು ಜಸ್ಟ್ ಪೆನ್ ಅಂತ ಹೇಳುತ್ತೆ. ಸೊ ಇದು ಒಂದು ಪೆನ್ನಲ್ಲಿ ಎಷ್ಟು ಕಾನ್ಸೆಪ್ಟ್ಸ್ ನಾವು ಮಗುಗೆ ಹೇಳ್ಕೊಡ್ಬೋದು. ಇಲ್ಲಿ ಎರಡು ಕಲರ್ಸ್ ಇದೆ, ಕಲರ್ಸ್ನ ಹೇಳ್ಕೊಡ್ಬೋದು. ಆ್ಯಂಡ್ this is cap ಅಂತ ಹೇಳ್ಕೊಡ್ಬೋದು. ಆ್ಯಂಡ್ ಇದನ್ನು ಓಪನ್ ಮಾಡಿದ್ರೆ ಇದು ಓಪನ್ ಕ್ಲೋಸ್ ಕಾನ್ಸೆಪ್ಟ್ ಹೇಳ್ಕೊಡ್ಬೋದು. ಸೊ ಒಂದು ಥಿಂಗಿಂದ ನಾವು ಮಗುಗೆ ಎಷ್ಟೊಂದು ಕಾನ್ಸೆಪ್ಟ್ಸ್ನ ಹೇಳ್ಕೊಡ್ಬೋದು. ಸೊ ಆ ಥರ ಕ್ರಿಯೇಟಿವ್ ಆಗಿ ನೀವು ಆ್ಯಸ್ ಅ ಪೇರೆಂಟ್ಸ್ ಮನೆಯಿಂದನೇ ಸ್ಟಾರ್ಟ್ ಮಾಡಬೇಕು. ನಾವು ಸ್ಕೂಲಿಗೆ ಕಳಿಸ್ಬಿಡ್ತೀವಿ, ಅಲ್ಲೇನೋ ಟೀಚರ್ಸ್ ಹೇಳ್ಕೊಟ್ಬಿಡ್ತಾರೆ ಅಂದರೆ no, as well as teachers ಎಷ್ಟು ಎಫರ್ಟ್ಸ್ ಇರುತ್ತೋ ಪೇರೆಂಟ್ಸ್ದು ಅಷ್ಟೇ ಎಫರ್ಟ್ ಇರಬೇಕು ಮನೆಯಲ್ಲಿ ಕೂಡ. ಮಕ್ಕಳಿಗೆ ಆದಷ್ಟು ಆರ್ಗನೈಸ್ಡ್ ಆಗಿರೋದಕ್ಕೆ ಪ್ರಯತ್ನ ಪಡಿ, ಅವ್ರ ಕೆಲಸನ ಅವರೇ ಮಾಡ್ಕೊಳ್ಳೋ ಹಂಗೆ ಬಿಡಿ ಆದಷ್ಟು. ಆ್ಯಂಡ್ ಇಂಡಿಪೆಂಡೆಂಟ್ ಆಗಿರೋದಕ್ಕೆ ಬಿಡಿ. ಆ್ಯಂಡ್ ತುಂಬ ಎಲ್ಲದರಲ್ಲೂ ನಾವು ಇಂಟರ್ಫಿಯರ್ ಆದರೆ ಅವ್ರು ಕಲ್ತ್ಕೊಳ್ಳೋದನ್ನು ಕಡಿಮೆ ಮಾಡ್ತಾರೆ. ಸೊ ಆ್ಯಂಡ್ ಇನ್ನು ಇನ್ನೊಂದು ಥಿಂಗ್ ಏನಂದರೆ ಅವ್ರಿಗೆ ಆದಷ್ಟು make them a positive vibe, ಅಂದರೆ ಅವ್ರಿಗೆ ಪಾಸಿಟಿವ್ ಆಗಿರೋವಂಥ ಒಂದು ನೇಚರ್ನ ಕಲಿಸ್ಬೇಕು. ಇನ್ ಕೇಸ್ ಬಿದ್ದರು ಅಂತ ಹೇಳಿದ್ರೆ ಅಯ್ಯೋ ಬಿದ್ದುಬಿಟ್ರಲ್ಲ ಅಂತ ಅವ್ರಿಗಿಂತ ಜಾಸ್ತಿ ಟೆನ್ಷನ್ ನಾವೇ ಆಗ್ತೀವಿ. ಸೊ ಆ ಥರ ಪ್ಯಾನಿಕ್ ಆಗಬಾರ್ದು, ಏನೂ ಆಗಿಲ್ಲ, ಕಮಾನ್ ಮೂವ್ ಆನ್ ಅನ್ನೋ ಥರ ಮಾತಾಡಿ ಅಲ್ಲಿಗೆ ಮಗುಗೆ ಅದು ಏನೂ ಆಗಿಲ್ಲ ಅನ್ನೋ ಥರ ನಾವು ಕ್ರಿಯೇಟ್ ಮಾಡಬೇಕು. ಸೊ ಆವಾಗ ಮಕ್ಕಳು ಅಕ್ಸೆಪ್ಟೆನ್ಸ್ನ ಅವರು ಕಲ್ತ್ಕೊಳ್ತಾರೆ. ಆ್ಯಂಡ್ ಪಾಸಿಟಿವಿಟಿ ಅನ್ನೋದು ಅವ್ರಿಗೆ ಬೈ ನೇಚರ್ ಬಂದ್ಬಿಡುತ್ತೆ. ಅಂದರೆ ಏನೇ ಒಂದು ನೆಗೆಟಿವ್ ಆದರೂ ಅದನ್ನು ಪಾಸಿಟಿವ್ ವೇಯಲ್ಲಿ ಅಕ್ಸೆಪ್ಟ್ ಮಾಡ್ಕೊತಾರೆ. ಈ ಫ್ಲ್ಯಾಶ್ ಕಾರ್ಡ್ಸ್ನ ಹೇಳ್ತಿದ್ದೆ ಅಲ್ವಾ, ಫ್ಲ್ಯಾಶ್ ಕಾರ್ಡ್ಸ್ನ ಆಲ್ಮೋಸ್ಟ್ ನೀವು ಅಪ್ ಟು ತ್ರೀ ಫೋರ್ ಇಯರ್ಸ್ವರೆಗೂ ಯೂಸ್ ಮಾಡ್ಬೋದು. Different types of flashcards ಇದೆ, ಅದೆಲ್ಲನೂ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತಾ ಹೋಗ್ತೀನಿ. ನೀವು ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. If you are not able, ನೀವು ಮನೆಯಲ್ಲೇ ಕೂಡ ಕ್ರಿಯೇಟ್ ಮಾಡ್ಬೋದು. ಸೊ ಅದನ್ನು ಕೆಲವೊಂದನ್ನು ನಾನು ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ತೋರಿಸ್ತೀನಿ, ಯಾವ ಥರ ಫ್ಲ್ಯಾಶ್ ಕಾರ್ಡ್ಸ್ನ ಈಸಿಲಿ ಮನೆಯಲ್ಲಿ ಮಾಡ್ಬೋದು ಅಂತೇಳಿ. ಆ್ಯಂಡ್ ಇನ್ನೇನಂತ ಹೇಳಿದ್ರೆ, ಮಕ್ಕಳಿಗೆ ಆದಷ್ಟು ಮನೆಯಲ್ಲಿ ಕ್ರಿಯೇಟಿವ್ ಆ್ಯಕ್ಟಿವಿಟೀಸ್ ಮಾಡಿಸಿ. ಅಂದರೆ ಸಾರ್ಟಿಂಗ್ ಅಂತ ಹೇಳ್ಬೋದು. ಈಗ ಎರಡು ಥರ ಕಾರ್ಡ್ ಮಿಕ್ಸ್ ಮಾಡಿಬಿಟ್ಟು, ಅಂದರೆ ಸಿ the age and ನೀವು ಯಾವತ್ತೂ ಮುಂದೆ ಇರಿ ಈ ಥರ ಆ್ಯಕ್ಟಿವಿಟೀಸ್ ಮಾಡಬೇಕಾದ್ರೆ. ಆ್ಯಂಡ್ ಕಲರ್ ಸಾರ್ಟಿಂಗ್ ಬ್ಲಾಕ್ಸ್ ಇರುತ್ತೆ ಅಲ್ವಾ, ಯೂಶ್ವಲಿ ನಾಲ್ಕರಿಂದ ಐದು ಕಲರ್ಸ್ ಇರುತ್ತೆ. ಅದರಲ್ಲಿ ಎಲ್ಲೋ ಸಪ್ರೇಟ್, ಗ್ರೀನ್ ಸಪ್ರೇಟ್ ಮಾಡು ಅಂತ ಕೊಡೋದು. So based on the age ನೀವು ಕೊಡ್ತಾ ಹೋಗಿ. ಆ್ಯಂಡ್ ತೀರಾ ಪುಟ್ ಪುಟ್ ಮಕ್ಳಿಗೆ ಕಾಳೆಲ್ಲ ಕೊಡೋಕ್ಕಾಗಲ್ಲ, ಸೊ ಅದೆಲ್ಲ ಅವಾಯ್ಡ್ ಮಾಡಿ ಬ್ಲಾಕ್ಸಲ್ಲಿ ಕೊಡ್ಬೋದು, ಇಲ್ಲ ಅವ್ರ ಟಾಯ್ಸಲ್ಲೇ ಹೇಳ್ಬೋದು. ಸೊ ಇಲ್ಲಿ ಈ ಥರ ಒಂದು ಸಾರ್ಟಿಂಗ್ ಅನ್ನೋದನ್ನು ಕಲಿಸ್ಬೇಕು. ಆ್ಯಂಡ್ ಅವ್ರಿಗೆ ಒಂದು ಒನ್ ಆ್ಯಂಡ್ ಹಾಫ್ ಇಯರಿಂದ ಟೂ ಇಯರ್ಸ್ ಮಕ್ಳಿಗೆ ಏನು ಮಾಡ್ಬೋದು, ಜಸ್ಟ್ ಮೇಕ್ ದೆಮ್ ಸ್ಕ್ರಿಬ್ಲಿಂಗ್ ಮಾಡೋಕ್ಕೆ ಕೊಡಿ. ಏನಾದರೂ ಅವ್ರು ಬರೀಲಿ, ಹೆಂಗಾದ್ರೂ ಬರೀಲಿ, ಜಸ್ಟ್ ಒಂದು ಪೇಜಲ್ಲಿ ಸ್ಕ್ರಿಬ್ಲಿಂಗ್ ಮಾಡೋಕ್ಕೆ ಕೊಡಿ. ಒಂದು ಪೆನ್ನು ಒಂದು ಪೇಪರ್ ಕೊಟ್ಟು ಕೂರಿಸಿ ಸ್ಕ್ರಿಬಲ್ ಮಾಡಲಿ ಮಾಡಿ. ಯಾಕೆ ಸ್ಕ್ರಿಬಲ್ ಮಾಡಿದಷ್ಟು ಮಕ್ಕಳಿಗೆ ಹೋಲ್ಡಿಂಗ್ ಕೆಪಾಸಿಟಿ ಬರುತ್ತೆ, ಪೆನ್ ಹೋಲ್ಡಿಂಗ್ ಬರುತ್ತೆ. ಈಗ ನೀವು ಅಬ್ಸರ್ವ್ ಮಾಡ್ಬೋದು, ಎಷ್ಟೋ ಮಕ್ಕಳಿಗೆ ಅವ್ರದ್ದು ಒಂದು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿರಲ್ಲ, ಪೆನ್ಸಿಲ್ ಹೋಲ್ಡಿಂಗ್ ಸರಿಯಾಗಿರಲ್ಲ. ಸೊ ಯಾಕೆ ಅಂತ ಹೇಳಿ ತುಂಬ ಪೇರೆಂಟ್ಸು ಕಂಪ್ಲೇಂಟ್ ಮಾಡ್ತಾರೆ. Because ಅವ್ರಿಗೆ ಫೈನ್ ಮೋಟಾರ್ ಡೆವಲಪ್ಮೆಂಟ್ ಚೆನ್ನಾಗಾಗಿರಲ್ಲ. ನಮ್ಮ ಒಂದು ಬಾಡಿನಲ್ಲಿ ಯಾವತ್ತು ಮಕ್ಳಿಗೆ ಅಂದರೆ ನಾವು ಮಗುವಿಂದ ಕೆಲವೊಂದು ಡೆವಲಪ್ಮೆಂಟಲ್ಲಿ ಆಗ್ತಾ ಹೋಗುತ್ತೆ. So this is a fine motor developments. Fine motor developments ಎಲ್ಲಿ ಕೈಯಲ್ಲಿರುತ್ತೆ. ಈ ಒಂದು ಡೆವಲಪ್ಮೆಂಟ್ ಯಾವಾಗ ಆಗುತ್ತೆ, ನಾವು ಮಕ್ಕಳಿದ್ದಾಗ ನಮ್ಮ ನಮ್ಮ ಒಂದು ಕೈನ ಬಳಸಿ ನಾವು ಏನೇ ಒಂದು ಆ್ಯಕ್ಟಿವಿಟೀಸ್ ಮಾಡ್ಬೋದು. ಸೊ ಅವೆಲ್ಲ ಮಾಡಿದಾಗ ಮಾತ್ರ ಈ ಒಂದು ಮಸಲ್ಸ್ ಮೈ ಅಂದರೆ ತುಂಬ ಮೈನ್ಯೂಟ್ ಮಸಲ್ಸ್ ಇರುತ್ತೆ ಇಲ್ಲೆಲ್ಲ. ಇದೆಲ್ಲ ಡೆವಲಪ್ಮೆಂಟ್ ಆದರೆ ಮಾತ್ರ ಈ ಥರ ಟ್ರೈಪೋಡ್ ಪೆ ಟ್ರೈಪೋಡ್ ಆ್ಯಂಗಲಲ್ಲಿ ಇಟ್ಕೊಳ್ಳೋದಕ್ಕೆ ಆಗೋದು. ಸೊ ಯಾವತ್ತು ನಾವು ಮಗುಗೆ ಇದೇ ರೀತಿ ಟ್ರೈಪೋಡ್ ಶೇಪಲ್ಲೇ ಬರ್ಸ್ಬೇಕು. ಸೊ ಈ ಥರ ಹಿಡ್ಕೊಂಡು ಬರೆಯೋದಕ್ಕೆ ಎಷ್ಟೋ ಮಕ್ಳಿಗೆ ಸಾಧ್ಯ ಆಗಲ್ಲ. Because ಅದೇ ಹೇಳ್ದಂಗೆ ಫೈನ್ ಮೋಟಾರ್ ಡೆವಲಪ್ಮೆಂಟ್ ಆಗಿರಲ್ಲ ಮಕ್ಕಳಿಗೆ ಕೈಯಲ್ಲಿ. ಸೊ ಮಗುವಿನ ಒಂದು ಡೆವಲಪ್ಮೆಂಟ್ ಕೂಡ ಎಷ್ಟು ಅಫೆಕ್ಟ್ ಆಗುತ್ತೆ ಅಂತ ನೀವು ಇಲ್ಲಿ ಯೋಚನೆ ಮಾಡ್ಬೋದು. ಇದನ್ನು ನಾನು ಇನ್ನೊಂದು ಕೆಲವೊಂದು ವೀಡಿಯೋಸಲ್ಲಿ ಇನ್ ಡೆಪ್ತ್ ಹೇಳ್ತಾ ಹೋಗ್ತೀನಿ. ನಾವು ಮಕ್ಕಳಿಗೆ ಕಲಿಸ್ಬೇಕಾದ್ರೆ ಮೇಜರ್ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಅವರು ಯಾವ ಥರ ಲರ್ನರ್ಸ್ ಅಂತ ನಾವು ಫಸ್ಟ್ ತಿಳ್ಕೊಬೇಕು ಮಗುವಿಗೆ. ಯಾಕಂದರೆ ಕೆಲವೊಂದು ಮಕ್ಕಳಲ್ಲಿ ತ್ರೀ ಟೈಪ್ಸ್ ಆಫ್ ಚಿಲ್ಡ್ರನ್ಸ್ ನಾವು ನೋಡ್ತೀವಿ. ಬಂದ್ಬಿಟ್ಟು ಫಸ್ಟ್ ಒನ್ ಬಂದ್ಬಿಟ್ಟು ವಿಜುವಲ್ ಲರ್ನರ್ಸ್ ಅಂತ ಹೇಳ್ಬೋದು. ಅವರು ನೋಡಿ ಮಾತ್ರ ಕಲಿತಾರೆ. ನೀವು ಹತ್ತು ಸರಿ ಬಾಯಲ್ಲಿ ಹೇಳಿದ್ರು ಅವರು ಕಲಿಯಲ್ಲ. They are the visual learners, ಅಂದರೆ ಜಸ್ಟ್ ನೋಡಿ ಅವ್ರು ಕಲಿಯೋದು. ನೀವು ಬರ್ದು ತೋರಿಸಿದ್ರೆ ನೋಡಿನೇ ಅವ್ರು ಕಲಿಯೋದು. ಇನ್ನು ಒಂದು ಕೆಲವೊಂದು ಕ್ಯಾಟಗರಿ ಮಕ್ಕಳು ಬಂದ್ಬಿಟ್ಟು ಆಡಿಟರಿ ಲರ್ನರ್ಸ್, ಅಂದರೆ ಅವರು ಕೇಳಿಸ್ಕೊಳ್ಳೋದ್ರ ಮುಖಾಂತರ ಮಾತ್ರ ಕಲಿಯೋದು. ನೀವು ಹತ್ತು ಸರಿ ಬರ್ಸಿದ್ರು ಅವ್ರಿಗೆ ಅದು ಅರ್ಥ ಆಗಲ್ಲ, ಅದು ತಲೆಗೆ ಹೋಗಲ್ಲ ಅವ್ರಿಗೆ. ಅವ್ರಿಗೆ ಕೇಳಿಸುವ ಮುಖಾಂತರ ಮಾತ್ರ ಅವ್ರಿಗೆ ಬೇಗ ಮೈಂಡಿಗೆ ಹೋಗುತ್ತೆ. ಆ್ಯಂಡ್ ಕೈನಸ್ಥೆಟಿಕ್ ಲರ್ನರ್ಸ್ ಅಂದರೆ ಇವರು ಡಿಫ್ರೆಂಟ್. ಏನಂದರೆ ಅವರು ಮಾಡಿನೇ ಕಲಿಬೇಕು. ನೀವು ಹೇಳೋದ್ರಿಂದನೂ ಅವ್ರಿಗೆ ಅರ್ಥ ಆಗಲ್ಲ, ಆ್ಯಂಡ್ ನೀವು ಬರ್ದು ತೋರಿಸೋದ್ರಿಂದನೂ ಅವ್ರಿಗೆ ಅರ್ಥ ಆಗಲ್ಲ. ಇವ್ರು ಹೇಗೆ ಅಂದರೆ ಅವರು ಅದನ್ನು ಓನ್ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಮಾತ್ರನೇ ಅವ್ರಿಗೆ ಕಲಿಯೋದಕ್ಕೆ ಸಾಧ್ಯ ಆಗೋದು. So these are the three major types of kids we seen in in our daily nature. ಅಂದರೆ ನಮ್ಮ ಒಂದು ಸುತ್ತಮುತ್ತ ಈ ಮೂರು ರೀತಿಯ ಲರ್ನರ್ಸ್ ಇರೋದು. ಸೊ ನಾವು ಮಗುವಿನಲ್ಲಿ ಫಸ್ಟ್ ಇದನ್ನು ಅರ್ಥ ಮಾಡ್ಕೋಬೇಕು, ಅವರು ವಿಜುವಲ್ ಲರ್ನರ್ಸ, ಆಡಿಟರಿ ಲರ್ನರ್ಸ ಆರ್ ಕೈನಸ್ಥೆಟಿಕ್ ಲರ್ನರ್ಸ್ ಅಂತೇಳಿ. ಸೊ ಆ್ಯಸ್ ಎ ಪೇರೆಂಟ್ ನೀವು ಫಸ್ಟ್ ನಿಮ್ಮ ಮಗುವಿನ ಲರ್ನಿಂಗ್ ಸ್ಕಿಲ್ನ ತಿಳ್ಕೋಬೇಕು. ಅಂದರೆ ಹೇಗೆ ನೀವು ತಿಳ್ಕೋಬೇಕು ಅಂದರೆ ಕೆಲವೊಂದು ಆ್ಯಕ್ಟಿವಿಟೀಸ್ ಮಾಡಿಸೋದ್ರ ಮುಖಾಂತರ ನೀವು ಗೊತ್ತಾಗುತ್ತೆ. ಅಂದರೆ ನೀವು ಡೈಲಿ ಲೈಫಲ್ಲಿ ಅಬ್ಸರ್ವ್ ಮಾಡಬೇಕು ಮಗುನ. ಆ್ಯಂಡ್ ಅದು ಯಾವ ಥರ ಬೇಸಿಸಲ್ಲಿ ಕಲೀತಿದೆ, ಅದರದ್ದು ವೇ ಆಫ್ ಲೈಫ್ ಸ್ಟೈಲಲ್ಲಿ ಕೂಡ ತಿಳ್ಕೊಬೋದು. ಈಗ ಕೆಲವೊಂದು ಮಕ್ಕಳು ಏನೋ ಒಂದು ನೋಡಿರ್ತಾರೆ, ಅದನ್ನು ಜಸ್ಟ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಇಲ್ಲಿ ಮಾಡಿ ತೋರಿಸ್ತಾರೆ. ಇನ್ನು ಕೆಲವು ಮಕ್ಳು ಏನಂದರೆ ಅಲ್ಲಿ ಯಾರೋ ಏನೋ ಕಾನ್ವರ್ಸೇಷನ್ ಮಾಡಿರ್ತಾರೆ, ಅದನ್ನು ಕೇಳಿಸ್ಕೊಂಡಿದ್ದರೆ <laughs> ಸೆಕೆಂಡು ಅದನ್ನು ಹಂಗೆ ಅದು ರಿಪೀಟ್ ಮಾಡುತ್ತೆ. ಇನ್ನು ಕೆಲವು ಕೈನಸ್ಥೆಟಿಕ್ ಲರ್ನರ್ಸ್ ಹೇಳಿದೇನೆಂದರೆ ಅವ್ರೇನೋ ಒಂದು ಮಾಡ್ತಿರ್ತಾರೆ, ಸೊ ಇವರು ಜೊತೆಲಿ ಹೋಗ್ಬಿಟ್ಟು ಮಾಡಿಬಿಟ್ಟು ಅದನ್ನು ಕಲ್ತ್ಕೊಳ್ತಾರಲ್ವ. ಈ ಥರ ನೀವು ಮಗುನ ಬೈಫರ್ಗೇಟ್ ಮಾಡ್ಕೋಬೋದು. ಈ ಆವಾಗ ಈಸಿ ಆಗುತ್ತೆ ನಿಮಗೆ ಲರ್ನಿಂಗ್, ಮಗುಗೆ ಯಾವ ಥರ ಕಲಿಸ್ಬೇಕು ಅಂತ ಹೇಳಿ. ಸೊ ಸ್ಟೆಪ್ಸ್ ನಾನು ಹೇಳಿದ್ನಲ್ವಾ, ಫಸ್ಟ್ ಒನ್ ಬಂದುಬಿಟ್ಟು ಪ್ಲೇ ನ್ಯಾಚುರಲಿ, ನ್ಯಾಚುರಲ್ ಆಗಿ ಆಟ ಆಡ್ಕೊಂಡು ಹೇಳ್ಕೊಡಿ ಮಗುಗೆ. ಆ್ಯಂಡ್ ಕ್ವೆಶನ್ ಮಾಡಿ, ಆದಷ್ಟು ನೀವು ಕ್ವೆಶನ್ ಮಾಡಿ ಇಂಟ್ರಾಕ್ಟ್ ಮಾಡಿ ಮಗು ಜೊತೆ. ಆ್ಯಂಡ್ ಆಮೇಲೆ ಇನ್ನೊಂದು ಹೇಳಿದ್ದು ಸ್ಟೇ ಕೀಪ್ ದಮ ಇಂಡಿಪೆಂಡೆಂಟ್, ಅಂದರೆ ಇಂಡಿಪೆಂಡೆಂಟ್ ಆಗಿರಿಸಿ. ಆ್ಯಂಡ್ ಆವಾಗ ಆದಷ್ಟು ಎಲ್ಲ ಅದನ್ನು ಕಲಿತಾರೆ, ಆದಷ್ಟು ಲೈಫಲ್ಲಿ ಎಲ್ಲದನ್ನು ಕಲಿತಾರೆ. ಆ್ಯಂಡ್ ಲರ್ನಿಂಗ್ನ ಯಾವತ್ತು ನಾವು ತುಂಬ ಸ್ಟ್ರಿಕ್ಟಾಗಿ ಮಾಡಬಾರ್ದು, ಫನ್ನಾಗಿ ಮಾಡಬೇಕು. ಅಂದರೆ ಮಕ್ಕಳ ಜೊತೆ ಮಕ್ಕಳಾಗಿಯೇ ಕಲಿಸ್ಬೇಕು ನಾವು. ಒಂದು ಟೀಚರಾಗಿ ಹೇಳ್ಕೊಡ್ತೀನಿ ಅಂದರೆ ಅದಾಗಲ್ಲ, ಮಕ್ಕಳು ಕಲಿಯಲ್ಲ ಆವಾಗ. So and another one is ಅವ್ರಿಗೆ ಪಾಸಿಟಿವ್ ಆ್ಯಟಿಟ್ಯೂಡ್ನ ನಾವು ಕ್ರಿಯೇಟ್ ಮಾಡಬೇಕು ಮಗುವಿಗೆ. ಆ್ಯಂಡ್ ಆ್ಯಂಡ್ ಸ್ಕ್ರಿಬ್ಲಿಂಗ್ನ ಕೊಡಬೇಕು. ಒನ್ ಇಯರಿಂದ one point year one point five years ಮಗುಗೆ ಸ್ಕ್ರಿಬ್ಲಿಂಗ್ ಮಾಡೋದಕ್ಕೆ ಕೊಡಿ. ಆ್ಯಂಡ್ ಸಾರ್ಟಿಂಗ್ ಆಬ್ಜೆಕ್ಟ್ಸ್ ಕೊಡಿ. ಮತ್ತು ಕ್ರಿಯೇಟಿವ್ ಆಗಿರುವಂಥ ಆದಷ್ಟು ಆ್ಯಕ್ಟಿವಿಟೀಸ್ನ ಮನೇಲಿ ಮಾಡಿಸಿ. ಆ್ಯಂಡ್ ಏನೋ ಒಂದು ಟಾಯ್ ಇಟ್ಕೊಂಡು ಅದೇನೋ ಕ್ರಿಯೇಟಿವ್ ಆಗಿ ಮಾಡ್ತಿದೆ ಅಂದರೆ let them do ಅಲ್ವಾ. ಆ್ಯಂಡ್ ಸೊ ಅದರಿಂದ ಅದ್ರ ಕ್ರಿಯೇಟಿವಿಟಿ ಹೆಚ್ಚಾಗುತ್ತೆ. ಆದಷ್ಟು ಮಕ್ಕಳಿಗೆ ಕ್ರಿಯೇಟಿವಿಟಿ ಡೆವಲಪ್ಮೆಂಟ್ ಮಾಡಿ. Because ಯಾಕಂದರೆ ಇವತ್ತಿನ ನಮ್ಮ ಜನ್ರೇಷನ್ ನಿಂತಿರೋದು ಕ್ರಿಯೇಟಿವಿಟಿ ಮೇಲೆ, ಸ್ಕಿಲ್ಸ್ ಮೇಲೆ. ಫಾರ್ ಎಕ್ಸಾಂಪಲ್, ನಾವು ಏನೋ ಒಂದು ಪರ್ಚೇಸ್ ಮಾಡೋಕೆ ಹೋಗ್ತೀವಿ ಅಂಗಡಿಗೆ, ಅವ್ನು ಐದು ವರ್ಷದ ಹಳೇದೇನೋ ಒಂದು ಕೊಟ್ಬಿಟ್ಟು ಇದು ಚೆನ್ನಾಗಿದೆ ಅಂತ ಹೇಳಿದ್ರೆ ನಾವು ಒಪ್ಕೊಳ್ತೀವಾ? ಇಲ್ಲ ಅಲ್ವಾ? ಅದೇ ಥರ ಇವಾಗಿನ ನಮ್ಮ ಜನ್ರೇಷನ್ ಏನು ಎಕ್ಸ್ಪೆಕ್ಟ್ ಮಾಡ್ತಿದೆ ಅಂತ ಹೇಳಿದ್ರೆ ಕ್ರಿಯೇಟಿವಿಟಿನ ಎಕ್ಸ್ಪೆಕ್ಟ್ ಮಾಡುತ್ತೆ. ಸೊ ನಾವೆಷ್ಟು ಕ್ರಿಯೇಟಿವ್ ಆಗಿದ್ದೀವಿ ಅಂತ ಹೇಳಿ. ಸೊ ಮಕ್ಕಳಿಗೆ ಫಸ್ಟ್ ನಾವು ಡೆವಲಪ್ ಮಾಡಬೇಕಾಗಿರೋದು ಲರ್ನಿಂಗಿಂತ ಬಿಫೋರ್ ಕ್ರಿಯೇಟಿವಿಟಿ ಮತ್ತು ಸ್ಕಿಲ್ಸ್ನ ಡೆವಲಪ್ ಮಾಡಿ. ಸೊ ಅದೆರಡು ಇದ್ದರೆ ಮಕ್ಕಳು ಎಲ್ಲಿ ಬೇಕಿದ್ರೂ ಲೈಫ್ ಲೀಡ್ ಮಾಡ್ಬೋದು. ಈ ಕ್ರಿಯೇಟಿವಿಟಿ ಅಂತ ಹೇಳಿದ್ರೆ ಎಲ್ಲಿಂದ ಬರುತ್ತೆ creativity? It comes from womb itself. ನಾನು ಹೇಳ್ದಂಗೆ ನೋಡಿ, ಮಗುಗೆ ಎಲ್ಲಿಂದ ಬರುತ್ತೆ? ನೀವು cooking ಮಾಡ್ತಾ ಇದ್ರೆ ಅಂದರೆ ಪ್ರೆಗ್ನೆನ್ಸಿಯಲ್ಲಿ ಅಲ್ಲಿಂದನೇ ಕ್ರಿಯೇಟಿವಿಟಿ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ನೀವು ಕ್ರಾಫ್ಟ್ ಮಾಡ್ಬೋದು, ಪೇಂಟಿಂಗ್ ಮಾಡ್ಬೋದು. ಸೊ ಇದನ್ನೆಲ್ಲ ಮಾಡಿ ಅಂತ ಹೇಳೋ ರೀಸನ್ ಇದ್ದೇನೆ, ಕ್ರಿಯೇಟಿವಿಟಿ ಮಗುಗೆ ಅಲ್ಲಿಂದನೇ ಬರುತ್ತೆ. ಆ್ಯಂಡ್ ಮಗುಗೆ ಫ್ರೀ ಆಗಿಬಿಟ್ಟಾಗ ಅದು ಕ್ರಿಯೇಟಿವಿಟಿ ಆದಷ್ಟು ಆಚೆ ಬರುತ್ತೆ. ಸೊ ಈಗ ಒಂದು ಟಾಯ್ ಇಟ್ಕೊಬಿಟ್ಟು ಅದು <laughs> ಅದು ಏನೋ ಬಿಚ್ಚಿ ಏನೋ ಮಾಡಿದ್ರು, ಸೊ ಅದರಲ್ಲೇ ಅದೊಂದು ಕ್ರಿಯೇಟ್ ಮಾಡಿರುತ್ತೆ, ಅದರದ್ದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಅದೇನೋ ಒಂದು ಮಾಡಿರುತ್ತೆ. ಸೊ ಅದನ್ನು ಅಪ್ರಿಷಿಯೇಟ್ ಮಾಡಬೇಕು. ಸೊ ಕ್ರಿಯೇಟಿವಿಟಿಗೆ ಆದಷ್ಟು ಫೋಕಸ್ ಮಾಡಿ ಆ್ಯಂಡ್ ಸ್ಕಿಲ್ಸ್ಗೆ ಫೋಕಸ್ ಮಾಡಿ. ಅದ್ರ ಜೊತೇಲಿ ಲರ್ನಿಂಗ್ ಇರಬೇಕು. ಬರೀ ಲರ್ನಿಂಗ್ ಅಂದೇ ಕೊಡ್ತೀವಿ ಅಂತ ಹೇಳಿದ್ರೆ ಅದು ಅಷ್ಟು ಸಕ್ಸಸ್ಫುಲ್ ಆಗಲ್ಲ. ಸೊ ಈ ಒಂದು ಮೇಜರ್ ಪಾಯಿಂಟ್ಸ್ನ ನೀವು ಫಾಲೋ ಮಾಡಿದ್ರೆ ನೋ ಡೌಟ್ ನಿಮ್ಮ ಮಗು ಒಂದು ಟಾಪರ್ ಆಗ್ಬೋದು ಅಂತ ನಾನು ಹೇಳ್ತೀನಿ. ಯಾಕಂದರೆ ನಾವು ಕಲಿಸೋದು ದೊಡ್ಡದಲ್ಲ, how we teach ಅಂದರೆ ವೇ ಆಫ್ ಲರ್ನಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಏನೋ ಒಂದು ಕಲಿಸ್ತಾರೆ ಅಂದರೆ ಸ್ಕೂಲಲ್ಲಿ ಅಷ್ಟೇ ಅವ್ರೇನೋ ಕಲಿಸಿ ಕಳಿಸಿರ್ತಾರೆ, ಬಟ್ ಅದನ್ನು ನಾವು ಫಾಲೋ ಅಪ್ ಮಾಡಬೇಕು. ಆ್ಯಸ್ ಅ ಪೇರೆಂಟ್ಸ್ ಮನೆಯಲ್ಲಿ ನಾವು ಫಾಲೋ ಅಪ್ ಮಾಡಬೇಕು. ನಾನು ನೆಕ್ಸ್ಟ್ ಒಂದು ವೀಡಿಯೋನಲ್ಲಿ ನಾನು ಯಾವ ಏಜಿಗೆ ಲರ್ನಿಂಗ್ ಸ್ಟೆಪ್ಸ್ ಏನೇನಿರಬೇಕು, ಯಾವ ಒಂದು ಏಜಲ್ಲಿ ಏನು ಕಲಿಬೇಕು, ಆ ಏಜಲ್ಲಿ ಮೈಲ್ ಸ್ಟೋನ್ಸ್ ಏನಿರುತ್ತೆ, ಡಿಲೇಸ್ ಏನಿರುತ್ತೆ ಅಂತೆಲ್ಲ ಕಲ್ತ್ಕೊಳ್ಳೋಣ. ಮತ್ತು ಮಗುವಿನ ಡೆವಲಪ್ಮೆಂಟಲ್ಲೂ ಮತ್ತು ಡಿಲೇಸ್ ಬಗ್ಗೆ ಕೆಲವೊಂದು ಟಾಪಿಕ್ಸ್ನ ನಾನು ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಯಾಕೆ ಡಿಲೇಸ್ ಆಗುತ್ತೆ ಅಂತ ಕೂಡ ತಿಳ್ಕೊಬೋದು, ಆ ಡಿಲೇಸ್ನ ನಾವು ಹೇಗೆ ಕರೆಕ್ಟ್ ಮಾಡ್ಬೋದು ಅಂತ ಕೂಡ ಹೇಳ್ತಾ ಹೋಗ್ತೀನಿ. ಇದಿಷ್ಟು ಇವತ್ತಿನ ನನ್ನ ಒಂದು ಕಾನ್ಸೆಪ್ಟ್ ಆಗಿತ್ತು. ಆದಷ್ಟು ಕೆಲವೊಂದು ಟಾಪಿಕ್ಸ್ನ ಕವರ್ ಮಾಡಿದ್ದೀನಿ. ಕವರ್ ಮಾಡದೆ ಆಗಿ ಮಾಡೋಕ್ಕಾಗದೇ ಇರೋವಂಥ ಟಾಪಿಕ್ಸ್ನ ನನ್ನ ನೆಕ್ಸ್ಟ್ ಒಂದು ವೀಡಿಯೋಸ್ನಲ್ಲಿ ಕವರ್ ಮಾಡ್ತೀನಿ. ಈ ಒಂದು ವಿಡಿಯೋ ಆ್ಯಂಡ್ ಈ ಒಂದು ಟಾಪಿಕ್ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊತೀನಿ. ಆ್ಯಂಡ್ ನಿಮ್ಮ ಒಂದು ಸರೌಂಡಿಂಗಲ್ಲಿರುವಂಥವ್ರಿಗೂ ಇದನ್ನು ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಎಷ್ಟೋ ಜನ ಇದರಿಂದ ಕೆಲವೊಂದು ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇರ್ತಾರೆ, ಸೊ ಅಂಥವ್ರಿಗೆ ಯೂಸ್ ಆಗುತ್ತೆ. ಸೊ ಆದಷ್ಟು ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ ನಮ್ಮ ಒಂದು ವಿಡಿಯೋನ. ಆ್ಯಂಡ್ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲ್ ಬಟನ್ನ ಒತ್ತಿ. ನನ್ನ ಒಂದು ಹೊಸ ವೀಡಿಯೋನ ನೋಟಿಫಿಕೇಷನ್ಸ್ ನಿಮಗೆ ಆಟೋಮೆಟಿಕ್ ಬರುತ್ತೆ. ಸೊ that ಬೇಗನೆ ನೀವು ನನ್ನ ವೀಡಿಯೋನ ರೀಚ್ ಔಟ್ ಆಗ್ಬೋದು. Okay, I see you in the next video. Bye bye.